ಹಾಗೂ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ಮುನ್ಸಿಪಾಲ್ಟಿ ಇವರ ಸಹಯೋಗದೊಂದಿಗೆ, ವಕೀಲರ ಸಂಘ ಇವರ ಸಹಯೋಗದೊಂದಿಗೆ ಈ ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಒಂದು ದಿವಸಕ್ಕೆ ಮಾತ್ರ ಮೀಸಲಾಗಿಡಿಲ್ಲ, ಎಲ್ಲ ದಿವಸನೂ ನಮ್ಮ ನ್ಯಾಯಾಲಯವು ಸ್ವಚ್ಛತೆಯಿಂದ ಇರಬೇಕು. ಎಲ್ಲ ಪ್ರಾಂತ್ಯದಲ್ಲಿಯೂ ಕೂಡ ಸಂಘ ಸಂಸ್ಥೆ ಏನೇ ಇದ್ದರೂ ಕೂಡ ಅವ್ರ ಸುತ್ತಮುತ್ತ ಸ್ವಚ್ಛವಾಗಿಟ್ಕೊಳ್ಬೇಕು ಅಂತ ಕೇಳ್ಕೊತೀವಿ. ಹಾಗೆ ಕಸದಲ್ಲಿ ಎರಡು ವಿಧ ಇದೆ, ಒಣ ಕಸ, ಹಸಿ ಕಸ. ಮುನ್ಸಿಪಾಲ್ಟಿ ಗಾರ್ಬೇಜ್ ವೆಹಿಕಲ್ ಬಂದಾಗ ಯಾವಾಗಲೂ ಹೇಳ್ತಿರ್ತಾರೆ, ಒಣ ಕಸ ಹಸಿ ಕಸ ಬೇರೆ ಬೇರೆಯಾಗಿ ಇಡಿಸಿ ಅಂತ ಹೇಳಿ. ಅದು ಯಾಕಂದರೆ ಒಣ ಕಸವನ್ನು ರೀಸೈಕ್ಲಿಂಗ್ ಮಾಡ್ಬೋದು, ಹಸಿ ಕಸವನ್ನು ಗೊಬ್ಬರವಾಗಿ ಉಪಯೋಗಿಸ್ಬೋದು. ಅದನ್ನ ಒಟ್ಟಿಗೆ ಮಿಕ್ಸ್ ಮಾಡಿದ್ರೆ ಮತ್ತೆ ಇನ್ನೊಂದು ಕೆಲಸ ಅದನ್ನು ಬೇರ್ಪಡಿಸಲಿಕ್ಕೆ. ಅದಕ್ಕೆ ಹಾಕುವಾಗಲೇ ಅವ್ರು ಹೇಳ್ತಿರ್ತಾರೆ. ಸೊ ಆದ್ದರಿಂದ ಅದನ್ನು ಒಂದು ಎಲ್ಲರೂ ಗಮನ ಹರಿಸ್ಬೇಕು. ಇನ್ನು ಮತ್ತು ಪ್ಲಾಸ್ಟಿಕ್ ಮುಕ್ತ ಪ್ರದೇಶ ಅನ್ನೋದನ್ನು ಮಾಡಬೇಕು ಅಂತಿದ್ದೀವಿ. ಸೊ ಇದರಲ್ಲಿ ಕೋರ್ಟ್ ಆವರಣದಲ್ಲಿ ಯಾರೂ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬಾರ್ದು. ಯೂಸ್ ಮಾಡಿದಾದಲ್ಲಿ ಫೈನನ್ನು ಇಂಪೋಸ್ ಮಾಡ್ತೀವಿ ಅಂತ ಹೇಳಿ ನಾವು ನಾಮಫಲಕವನ್ನು, ಬೋರ್ಡನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಒಟ್ಟಿನಲ್ಲಿ ನಮ್ಮ ಸುತ್ತಮುತ್ತ ಸ್ವಚ್ಛತೆಯಿಂದ ಇರಬೇಕು. ಸುತ್ತಮುತ್ತ ನಮ್ಮ ಪ್ರಾಂತ್ಯದಲ್ಲಿ ಸ್ವಚ್ಛತೆಯಾಗಿಟ್ಟರೆ ದೇಶ ಕೂಡ ಒಳ್ಳೆಯ ಸ್ವಚ್ಛತೆಯಿಂದ ಸ್ವಾಸ್ಥ್ಯ ಸಮಾಜವನ್ನು ಕಾಪಾಡಬಹುದು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.